ಸರ್, ಮೊದಲನೇದಾಗಿ ನನ್ನ ಹೆಸರು ಉಷಾ ನಾರಾಯಣ ಸ್ವಾಮಿ. ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀವಿ ಕಣೇಗೌಡನಹಳ್ಳಿ ಗ್ರಾಮ ಪಂಚಾಯತಿಗೆ. ಎಲ್ಲ ಸದಸ್ಯರ ಸಹಕಾರದಿಂದ ಆಯ್ಕೆ ಆಗಿದ್ದೀವಿ. ಇವತ್ತು ಪದಗ್ರಹಣ ಕಾರ್ಯಕ್ರಮ ಇಟ್ಕೊಂಡಿದ್ದು, ಆ, ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಎಂ ಎಲ್ ಎ ಸರ್ ಕೂಡ ಬಂದಿದ್ರು. ಅವ್ರ ಸಹಕಾರದಿಂದ ಅವರು ಎಲ್ಲ ಹೇಳಿದ್ದಾರೆ, ಆ, ಎಲ್ಲ ರೀತಿಲೂ ನಾವು ಸಹಕಾರ ಕೊಡ್ತೀವಿ, ಇನ್ನು ಪಂಚಾಯತಿನ ಇನ್ನೂ ಒಳ್ಳೆ ಗುಣಮಟ್ಟದ ಪಂಚಾಯತಿಯಾಗಿ ಆ, ಅಭಿವೃದ್ಧಿ ಪಡಿಸಿ ಅಂತ ಹೇಳಿದ್ದಾರೆ.
ಈ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳೇ, ಕಣ್ಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಮುಖಂಡರುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ಇವತ್ತು ಕೃಷ್ಣಣ್ಣ ಮತ್ತೆ ಅವರ ಶ್ರೀಮತಿಯವರು ಅಧಿಕಾರವನ್ನ ನುಡಿದಂತೆ ನಡೆದು ತ್ಯಾಗ ಮಾಡಿದ್ರಿಂದ ಉಷಾ ನಾರಾಯಣ ಸ್ವಾಮಿ ಅವರು ಮತ್ತೆ ಶಿವಣ್ಣವರು ಇವತ್ತು ಅಧಿಕಾರವನ್ನ ಪದಗ್ರಹಣ ಮಾಡ್ತಾ ಇದ್ದಾರೆ. ಇವತ್ತು ಪಂಚಾಯತಿ ವ್ಯವಸ್ಥೆಯಲ್ಲಿ, ಅದರಲ್ಲೂ ವಿಶೇಷವಾಗಿ ಗ್ರಾಮ ಪಂಚಾಯತಿಯಲ್ಲಿ ನುಡಿದಂತೆ ನಡೆಯೋರು ಇರಬೇಕು. ನುಡಿದಂತೆ ನಡೀತಕ್ಕಂಥ ಒಂದು ತತ್ವಕ್ಕೆ ಎಲ್ಲ ತಾವು ನಿಷ್ಠರಾಗಿರ್ಬೇಕು. ಈಗ ಎಲ್ಲರಿಗೂ ಅಧಿಕಾರ ಕೊಡೋಕ್ಕಾಗಲ್ಲ ಒಂದು ರಿಸರ್ವೇಶನ್ ಬಂದಂತ ಸಂದರ್ಭದಲ್ಲಿ.
ಸರ್, ಅದೇ ಎಲ್ಲಾ ರೀತಿಲೂ ನಾವು ನಿಮ್ ಜೊತೆ ಇರ್ತೀವಿ, ನೀವೇನೇ ಕೆಲಸ ಮಾಡ್ಬೇಕು ಅಂದ್ರೂ ನಾವು ನಿಮ್ ಜೊತೆ ನಿನ್- ನಿಂತಿರ್ತೀವಿ, ಯಾವುದೇ ಇದಿಲ್ಲದೆ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ ಸರ್. ಸರ್, ಎಲ್ಲಾ ಸದಸ್ಯರ ಸಹಕಾರನೂ ಇರುತ್ತೆ ಸರ್. ಎಲ್ಲಾರುನು ಒಳ್ಳೆ ಸಹಕಾರನೇ ಕೊಟ್ಟಿದ್ದಾರೆ ಇಲ್ಲಿವರೆಗೂ, ಇನ್ ಮುಂದೆನೂ ಕೊಡ್ತಾರೆ ಅಂತ ಭಾವಿಸ್ತೀವಿ. ಅವರೆಲ್ಲರೂ ಸಹಕಾರದಿಂದ ಒಳ್ಳೆ ರೀತಿನೇ ನಡ್ಸ್ಕೊಂಡು ಹೋಗ್ತಾರೆ. ತುಂಬಾ ಖುಷಿ ಇದೆ ಸರ್. ಅದು ಅದು ಅವಿರೋಧವಾಗಿ ಆಯ್ಕೆ ಆಗಿರೋದು ಎಲ್ಲ ಸದಸ್ಯರ ಸಹಕಾರದಿಂದ ತುಂಬಾ ಖುಷಿ ಇದೆ ಸರ್. ಮೊದಲನೇದಾಗಿ ಹೆಚ್ಚಿನದಾಗೆ ಇದೆ. ಮೊದಲನೇದಾಗಿ ಇದು ಅವ್ರ ಆಸೆ ಕನಸು ಕೂಡ ಅಧ್ಯಕ್ಷರಾಗ್ಬೇಕು ಅನ್ನೋದು, ಅದೇ ರೀತಿ ಆಗಿದೆ. ಆ, ಇನ್ ಮುಂದೆ ಅದೇ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಇದೆ ಸರ್.